ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆ ಮೇಲೆ ಬೆಳಕು ಚೆಲ್ಲುವ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರೆಯುವುದರ ಜೊತೆಗೆ ಕೈಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕೂಡ ಲಭಿಸುತ್ತದೆ ಎಂದು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಡಾಲು ರವಿ ಹೇಳಿದರು. ಇಂದು ಕೆ.ಆರ್.ಪೇಟೆ ಪಟ್ಟಣದಲ್ಲಿ ನೇಕಾರ ತೊಗಟವೀರ ಕುಲಬಾಂಧವರು ಆಯೋಜಿಸಿದ್ದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಹದಿನೈದನೇ ವರ್ಷದ ಅದ್ಧೂರಿ ಕರಗ ಮಹೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ನೆರವಿದ್ದಂತಹ ಭಕ್ತಾದಿಗಳನ್ನ ಉದ್ದೇಶಿಸಿ ಮಾತನಾಡಿದ್ರು. ಇನ್ನು ನಮ್ಮ ಸಂಸ್ಕೃತಿ, ಪರಂಪರೆ ಹಾಗೂ ಆಚಾರ ವಿಚಾರವನ್ನ ಉಳಿಸಿ ಬೆಳೆಸುವ ದಿಕ್ಕಿನಲ್ಲಿ ನೇಕಾರ ತೊಗಟವೀರ ಸಮಾಜದ ಕುಲ ಬಾಂಧವರು ಮನಪೂರ್ವಕವಾಗಿ ಕೆಲಸ ಮಾಡ್ತಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕರಗ ಮಹೋತ್ಸವವನ್ನ ಆಚರಿಸುವ ಮೂಲಕ ನಾಡಿಗೆ ಧಾರ್ಮಿಕ ಸಂದೇಶವನ್ನ ನೀಡುವ ಜೊತೆಗೆ ಎಲ್ಲರೂ ಒಂದಾಗಿ ಕೂಡಿ ಬಾಳಬೇಕು, ಸಹೋದರತೆಯ ಸಾಮರಸ್ಯವನ್ನ ಕಾಪಾಡಬೇಕು ಎಂಬ ಸಂದೇಶವನ್ನ ನಾಡಿಗೆ ನೀಡುತ್ತಾ ಬಂದಿದ್ದಾರೆ. ಹಾಲಿಗೆ ಸಕ್ಕರೆ ಬೆರೆತರೆ ಹಾಲಿನ ರುಚಿ ಹೆಚ್ಚಾಗುವಂತೆ ನೇಕಾರ ತೊಗಟವೀರ ಸಮಾಜದ ಕುಲ ಬಾಂಧವರು ಸಮಾಜದ ಎಲ್ಲಾ ರೀತಿಯ ಜಾತಿ ವರ್ಗಗಳ ಜೊತೆ ಒಂದಾಗಿ ಸ್ನೇಹ ಸೌಹಾರ್ದತೆಯಿಂದ ಪ್ರೀತಿ ಸಮನ್ವತೆಯ ಸಂದೇಶವನ್ನ ನೀಡುತ್ತಿದ್ದಾರೆ ಎಂದು ಡಾಲು ರವಿ ಅಭಿಮಾನದಿಂದ ಹೇಳಿದ್ರು. ಇನ್ನು ಸಮಾಜ ಸೇವಕರು ಹಾಗೂ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ, ಪುರಸಭೆ ಅಧ್ಯಕ್ಷ ಪಂಕಜ ಪ್ರಕಾಶ್, ಪುರಸಭೆ ಮಾಜಿ ಅಧ್ಯಕ್ಷರಾದ ಕೆಬಿ ಮಹೇಶ್, ನೇಕಾರ ತೊಗಟವೀರ ಸಮಾಜದ ಮುಖಂಡರಾದ ಹಂಸ ರಮೇಶ್, ಕೆಆರ್ ಪುಟ್ಟಸ್ವಾಮಿ, ಕೆಆರ್ ನಿರಂಜನ, ಪುರಸಭೆ ಸದಸ್ಯೆ ಇಂದ್ರಾಣಿ, ವಿಶ್ವನಾಥ್, ಪದ್ಮರಾಜು ಸೇರಿದಂತೆ ಸಾವಿರಾರು ಜನರು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕರಗ ಮಹೋತ್ಸವ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಇನ್ನು ಕೆ.ಆರ್.ಪೇಟೆ ಪಟ್ಟಣದ ಇತಿಹಾಸ ಪ್ರಸಿದ್ಧವಾದ ಶ್ರೀದೇವಿ ರಮಣ್ಣಿ ಕೆರೆಯಿಂದ ಬೆಳ್ಳಿ ಸಾರೋಟಿಯಲ್ಲಿನ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಉತ್ಸವ ಮೂರ್ತಿಯನ್ನ ಜಾನಪದ ಕಲಾತಂಡಗಳ ವೈಭವದ ಮೆರವಣಿಗೆಯೊಂದಿಗೆ ಪಟ್ಟಣದ ಶ್ರೀ ಚನ್ನಬಸವೇಶ್ವರ ದೇವಾಲಯದ ಪಕ್ಕದಲ್ಲಿರುವ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕರಗ ಮಹೋತ್ಸವ ಸಮಿತಿ ಆವರಣಕ್ಕೆ ತರಲಾಯಿತು. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕರಗವನ್ನ ಬಾಲಕಿಯರು ನಡೆಮುಡಿಯಲ್ಲಿ ತಲೆಯ ಮೇಲೆ ಹೊತ್ತು ಮೆರವಣಿಗೆಯಲ್ಲಿ ಸಾಗಿ ಬಂದದ್ದು ವಿಶೇಷವಾಗಿತ್ತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಗ್ರಾಮದಲ್ಲಿ ಹದಿನೈದು ವರ್ಷದಿಂದ ಸತತವಾಗಿ ಆಚರಿಸ್ಕೊಂಡು ಬರ್ತಾ ಇರುವಂಥ
ಒಂಚೂರು ಹಿಂದಕ್ಕೆ ಹಿಂದಕ್ಕೆ ಹಿಂದೆ.
ಈ ತೊಗಟವೀರ ಸಮಾಜದ ಜೊತೆಗೆ ಈ ಗ್ರಾಮದ ಎಲ್ಲರ ಸಹಕಾರದೊಂದಿಗೆ ಆ ಸಮಾಜದವರು ಚಾಮುಂಡೇಶ್ವರಿ ಏನು ದೇವರು ಹೋಗ್ತವ್ರು ಅವರು ಪ್ರಾಮಾಣಿಕವಾಗಿ ಪ್ರತಿ ವರ್ಷ ಅಚ್ಚುಕಟ್ಟಾಗಿ ಯಾವುದೇ ಥರ ಸಣ್ಣ ಪುಟ್ಟ ಮನಸ್ತಾಪ ಇಲ್ಲದೆ ಪ್ರತಿಯೊಬ್ಬರನ್ನು ಕರೆದು ದೇವರ ಕೃಪೆಗೆ ಆಶೀರ್ವಾದ ಬೇಡ್ಕೊಳ್ಳೋಕೆ ಎಲ್ಲರನ್ನೂ ಕರೀತಾರೆ.
ತಡಿ, ಇರ, ಮೈಕೆ ಕೊಡ್ತೀನಿ.
ಆ ತಾಯಿ ಕೃಪೆ ಎಲ್ರಿಗೂ ಇದೆ. ಆಷಾಢ ಶುಕ್ರವಾರದಲ್ಲಿ ಒಂದು ಶುಕ್ರವಾರ ಫಿಕ್ಸ್ ಮಾಡಿ ಅಚ್ಚುಕಟ್ಟಾಗಿ ಮಾಡಿ ಪ್ರತಿ ಹೆಣ್ಮಕ್ಳು ಮತ್ತು ಗಂಡಸರೆಲ್ಲ ಸೇರಿ ಮಾಡೋ ಅಂಥ ಒಂದು ಹಬ್ಬ ಇದು. ಯಾವುದೇ ಜಾತಿಗೆ ಸೀಮಿತವಾಗಿ ಮಾಡಿಲ್ಲ, ಅವರು ಆ ದೇವ್ರ ಹೊತ್ತಾಗಿರೋದ್ರಿಂದ ಚಾಮುಂಡೇಶ್ವರಿ ಆರಾಧನೆ ಅಚ್ಚುಕಟ್ಟಾಗಿ ಮಾಡಿ ಎಲ್ಲ ಸಮಾಜದವ್ರನ್ನ ಕರೆದು ಪೂಜಿಸೋಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ. ಇನ್ನೂ ಹೆಚ್ಚಿನದಾಗಿ ಮಾಡಲಿ. ಗ್ರಾಮದಲ್ಲಿ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಲಿ. ಯಾವುದೇ ಥರ ಸಮಸ್ಯೆ ಬರ್ದಂಗೆ ಶಾಂತಿಯಿಂದ ಈ ತಾಲೂಕಲ್ಲಿ ಒಳ್ಳೆ ವ್ಯವಹಾರಗಳು ನಡೀಲಿ ಅಂತ ಹೇಳಿ ತಾಯಿ ಮುಂದೆ ಎಲ್ಲರೂ ಪರವಾಗಿ ನಾನು ಕೇಳ್ಕೊತೀನಿ.